ಎಲ್ಲರಿಗೂ ನಮಸ್ಕಾರ, ನಮ್ಮ ಯೂಟ್ಯೂಬ್ ವಾಹಿನಿಗೆ ಎಲ್ಲರಿಗೂ ಸ್ವಾಗತ. ನಮ್ಮ ಚಾನಲನ್ನು ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಅದೃಷ್ಟ ದೇವತೆ ಭಾಗ 2. ಈ ಕಥೆಯು ಕಾಲ್ಪನಿಕವಾಗಿದ್ದು ಇದರಲ್ಲಿ ಯಾವುದೇ ಜಾತಿ ಧರ್ಮದ ಬಗ್ಗೆ ಒಳಗೊಂಡಿಲ್ಲ. ಅತ್ತೆಗೆ ಫೋನ್ ಮಾಡಿದ ಸಂಗೀತ ಅವರ ಬರುವನ್ನು ಕಾಯುತ್ತಾ ಕುಳಿತಾಗ ಹಳೆಯ ನೆನಪು ಕಣ್ಮುಂದೆ ಸುಳಿಯಿತು. ಸಂಗೀತ, ನಮಗೆ ಮಕ್ಕಳು ಆಗದೇ ಇದ್ರೂ ನನಗೆ ನೀನು ನಿನಗೆ ನಾನು ಏನೋ ನಿಜ, ಆದರೂ ಜೀವನದ ಕೊನೆಗಾಲದಲ್ಲಿ ಯಾರು ಮೊದಲು ಹೋಗ್ತಾರೋ ಗೊತ್ತಿಲ್ಲ. ಆಗ ಜೊತೆ ಇರಲು ಒಂದು ಮಗು ಇದ್ರೆ ಚಂದ, ಅದಕ್ಕಾಗಿ ಒಂದು ಮಗುನ ದತ್ತು ಮಾಡಿಕೊಳ್ಳೋಣ. ಮಕ್ಕಳು ಇಲ್ಲ ಅಂದರೆ ಈ ದುಡಿಮೆ ಹಣ ಆಸ್ತಿ ಯಾರಿಗಾಗಿ ಅನ್ನೋ ಜಿಗುಪ್ಸೆ ಬಂದು ಜೀವನದ ಉತ್ಸಾಹದ ಜೊತೆಗೆ ದುಡಿಯುವಲ್ಲಿ ಆಸಕ್ತಿಯೂ ಕಡಿಮೆ ಆಗುತ್ತೆ. ಆಗ ಸಾಧನೆ ಅನ್ನೋದು ಮರೀಚಿಕೆ ಆಗಿಯೇ ಉಳಿಯುತ್ತೆ. ನಿಜ ಅಭಯ್ ನಿಮ್ಮ ಮಾತು, ಆದರೆ ಆ ಮಗು ಹೆತ್ತವರಂತೆ ನಾವು ಪ್ರೀತಿ ಕೊಡಬೇಕು. ಯಾವ ಸಂದರ್ಭದಲ್ಲಿಯೂ ಅವಳಿಗೆ ತಾನು ಸಾಕು ಮಗಳು ಅನ್ನೋದು ಗೊತ್ತಾಗಬಾರದು. ಆದರೆ ಅದೆಲ್ಲ ಎಲ್ಲಿ ಆಗುತ್ತೆ? ಅತ್ತೆ ಸುಮ್ನೆ ಇರ್ತಾರಾ? ಅಕ್ಕ ಪಕ್ಕದವರಿಗೆ ಸಂಬಂಧಿಕರಿಂದ ದತ್ತು ಮಗು ಅಂತ ಗೊತ್ತಾದರೆ ಆ ಮಗುವಿನ ಮನಸ್ಸಿಗೆ ಎಷ್ಟು ಪರಿಣಾಮ ಆಗಬಹುದು. ಸಂಗೀತ, ನಮ್ಮಿಂದ ಆದಷ್ಟು ಅಂತವರಿಂದ ದೂರ ಇರೋಣ, ನಮ್ಮ ಪ್ರೀತಿಯನ್ನೆಲ್ಲ ಧಾರೆ ಎರೆಯೋಣ. ಮನೆ ಬೇರೆ ಮಾಡಿದ್ರಾಯ್ತು, ಬೇಕಾದರೆ ದೂರ ವರ್ಗಾವಣೆ ಮಾಡಿಸಿಕೊಂಡರೆ ಆಯ್ತು, ಮಗು ತಾನು ದತ್ತು ಮಗು ಎಂದು ಗೊತ್ತಾಗಲ್ಲ. ಕೊನೆಗೂ ಅಭಯ್ ಮಾತಿಗೆ ಒಪ್ಪಿಕೊಂಡು ದತ್ತು ಪಡೆದು ವೈಷ್ಣವಿ ಎಂದು ಹೆಸರಿಟ್ಟ ಅಭಯ್. ಅವಳು ಹುಟ್ಟಿದ್ದು ಯಾವಾಗ ಅಂತ ಅನಾಥಾಶ್ರಮದವರಿಗೆ ಗೊತ್ತಿಲ್ಲ. ಯಾವುದೋ ಅಪಘಾತದಲ್ಲಿ ತಂದೆ ತಾಯಿನ ಕಳೆದುಕೊಂಡ 2 ತಿಂಗಳ ಮಗು ಅಂದಿದ್ದರು. ನಾವು ಕರೆತಂದಾಗ 6 ತಿಂಗಳು. ಅವಳು ನಮ್ಮ ಮನೆಗೆ ಕಾಲಿಟ್ಟ ಕ್ಷಣವೇ ಅವಳ ಹುಟ್ಟಿದ ದಿನ ಅಂದು ಅದೇ ದಿನ ಹುಟ್ಟು ಹಬ್ಬ ಕೂಡ ಮಾಡಿದೆ. ಅಲ್ಲಿಯವರೆಗೂ ವೈಷ್ಣವಿನ ಕಂಡರೆ ಅದೆಷ್ಟು ಪ್ರೀತಿ. ಮಗಳು ಬಂದ ಮೇಲೆ ನನ್ನ ಕಡೆ ಗಮನ ಇಲ್ಲ ಅಂತ ಅದೆಷ್ಟು ಸಲ ಹುಸಿ ಮುನಿಸುಕೊಂಡಿದ್ದೆ. ಆಗೆಲ್ಲ ಇಷ್ಟು ವರ್ಷಗಳ ನಂತರ ನಮ್ಮ ಮನೆಗೆ ಮುದ್ದಾದ ಮಗು ಬಂದಿದೆ, ಇದು ನನ್ನ ಬಾಳಿಗೆ ಬೆಳಕು, ಜೀವಕ್ಕೆ ಉಸಿರು ಎಂದೆಲ್ಲ ಹೇಳಿದಾಗ ಈ ತಂದೆ ಮಕ್ಕಳ ಬಾಂಧವ್ಯ ಹೀಗೆ ಇರಲಿ ಅಂತ ಆಶಿಸಿದೆ. ಆದರೆ ಏನಾಗಿದೆ ಈಗ? ಕರುಳಿನ ಕುಡಿ ಬರ್ತಾ ಇದ್ದಂತೆ ಬೆಳಕು ಉಸಿರು ಅಂದ ಮಗಳನ್ನು ತಿರುಗಿಯೂ ನೋಡದಷ್ಟು ಬದಲಾಗಿ ಬಿಟ್ಟೆ. ಅದು ಯಾರ ಕೆಟ್ಟ ದೃಷ್ಟಿ ತಾಕಿತೋ ಈ ತಂದೆ ಮಗಳ ಪ್ರೀತಿ ನೋಡಿ ಅಪ್ಪ ಅಂತ ಬಳಿ ಬಂದರೂ ತಿರಸ್ಕರಿಸುವ ಹಾಗೆ ಆಗಿಬಿಟ್ಟಿದೆಯಲ್ಲ, ಇದು ಸರಿನಾ ಅಂತ ಅದೆಷ್ಟು ಸಲ ಎಚ್ಚರಿಸಿದೆ. ಹೆತ್ತ ಮಗಳು ಬರ್ತಿದ್ದಂತೆ ಸಾಕು ಮಗಳೆಂಬ ತಿರಸ್ಕಾರ ಸರಿಯಲ್ಲ ಅಂದ್ರು. ವರ್ಷಾನ ಪ್ರೀತಿಯಲ್ಲಿ ನಿನ್ನ ಕಣ್ಣು ಅಷ್ಟೇ ಅಲ್ಲ ಮನಸ್ಸು ಕುರುಡಾಗಿದೆ. ಮನೆಯ ಡೋರ್ ಬೆಲ್ ಸೌಂಡ್ಗೆ ವಾಸ್ತವಕ್ಕೆ ಬಂದ ಸಂಗೀತ ಬಾಗಿಲು ತೆಗೆದಾಗ ಬಂದ ಅಭಯ್, ಎಷ್ಟು ಬೆಲ್ ಮಾಡೋದು, ಮಲಗಿಕೊಂಡಿದ್ದೆ ಏನು, ಯಾಕೆ ಮುಖ ಹೀಗೆ ಹುಷಾರಿಲ್ವಾ ಅಂದು ಕಾಳಜಿಯಿಂದ ವಿಚಾರಿಸಿದ.
ನನಗೆ ತೋರಿಸಿದಷ್ಟು ಕಾಳಜಿ ವೈಷ್ಣವಿ ಮೇಲೆ ತೋರಿಸಿದರೆ ಅವಳೆಷ್ಟು ಖುಷಿ ಪಡ್ತಾಳೆ ಅಂತ ಮನಸ್ಸು ಅಂದರು, ಅವನೆದುರಿಗೆ ಹೇಳಿದರೆ ಉಪಯೋಗ ಇಲ್ಲ ಎಂದು, ಏನೂ ಇಲ್ಲ ಆರಾಮಾಗಿ ಇದೆನೆ, ಸ್ವಲ್ಪ ತಲೆ ನೋವು ಅಷ್ಟೇ ಅಂದು ಅಡಿಗೆ ಮನೆಗೆ ಹೊರಟವಳನ್ನು ತೊಡೆಯ ಮೇಲೆ ಮಲಗಿಸಿಕೊಂಡು ಹಣೆಯನ್ನು ಒತ್ತಿದ. ಗಂಡನ ಪ್ರೀತಿಗೆ ಕಣ್ಣೀರು ಜಾರಿತು. ಗಂಡ ಮಾಡುವ ತಾರತಮ್ಯಕ್ಕೆ ಮನಸ್ಸು ರೋಸಿ ಹೋಗಿ ಅವನ ಮೇಲೆ ಯಾವ ಪ್ರೀತಿಯ ಭಾವನೆಯೂ ಮೂಡಲಿಲ್ಲ. ಊಟ ಮಾಡುವ ವೇಳೆ ಬಂದ ಅತ್ತೆಯನ್ನು ನಗುತ್ತಾ ಆದರಿಸಿದ ಸಂಗೀತಾ, ಗಂಡ ಅತ್ತೆಗೆ ಊಟಕ್ಕೆ ಬಡಿಸಿ ಊಟಕ್ಕೆ ಕುಳಿತಳು. ಮಕ್ಕಳು ಹೇಗಿದ್ದಾರೆ ಅಭಯ್? ಚೆನ್ನಾಗಿದ್ದಾರೆ ಅಮ್ಮ, ಈಗಂತೂ ವರ್ಷ ಸ್ಕೂಲ್ಗೆ ಹೊರಟ ಮೇಲೆ ಸಿಕ್ಕಾಪಟ್ಟೆ ತುಂಟಿ ಆಗಿದಾಳೆ, ಅದೆಷ್ಟು ಚೆನ್ನಾಗಿ ರೈಮ್ಸ್ ಹೇಳ್ತಾಳೆ, ಡ್ಯಾನ್ಸ್ ಮಾಡ್ತಾಳೆ, ನೀನು ನೋಡಿದ್ರೆ ತುಂಬಾ ಖುಷಿ ಪಡ್ತೀಯಾ, ಮಾತು ಮಾತು ಅಬ್ಬಾ ಅದೆಲ್ಲಿ ಕಲಿತಾರೋ, ನನಗಂತೂ ಮನೆಯಲ್ಲಿ ಮಗಳ ಜೊತೆಗೆ ಇದ್ದಾಗ ಒಂದೊಂದು ತಾಸು ಕ್ಷಣದಂತೆ ಆಗುತ್ತೆ. ತುಂಬಾ ಖುಷಿ ಆಯ್ತು, ಮಕ್ಕಳು ಹಾಗಿದ್ರನೇ ಚಂದ, ವೈಷ್ಣು ಹೇಗಿದಾಳೆ? ಅವಳು ಚೆನ್ನಾಗಿದಾಳೆ ಅಮ್ಮ. ಮಗನ ಮುಖದಲ್ಲಿಯ ಖುಷಿ ಅಷ್ಟಾಗಿ ಕಾಣಲಿಲ್ಲದ್ದು ಗಮನಿಸಿದಳು ತಾಯಿ. ಮಗು ದತ್ತು ಪಡೆದವನು ಅವನೇ ಈಗ ಈ ರೀತಿ ನಿರಾಸಕ್ತಿ ತೋರಿಸಿದರೆ ಬೆಳೆಯುವ ಮಗುವಿಗೆ ಅರ್ಥ ಆಗಲ್ವಾ? ಸಂಗೀತಾ ಹೇಳಿದ್ದು ಸರಿ ಇದೆ, ಮೊದಲು ಊಟ ಮುಗಿಯಲಿ ನಂತರ ವಿಚಾರಿಸಿ ಕೊಂಡರಾಯ್ತು. ನರ್ಸರಿ ಓದುತ್ತಿದ್ದ ವರ್ಷ ಬಂದು ಮಲಗಿದವಳು ಎದ್ದಾಗ ತಾನೇ ಎತ್ತಿಕೊಂಡು ಹೋಗಿ ಸಂಗೀತಾ ಕೊಟ್ಟ ಹಾಲು ಕುಡಿಸಿದ. ಮಗಳಿಗೆ ಅಜ್ಜಿ ಬಂದಿದಾರೆ ನೋಡು ಅಂದ್ರು ಅಪ್ಪನ ಕುತ್ತಿಗೆ ಬಳಸಿದವಳು ಇಳಿಯಲಿಲ್ಲ. ವರ್ಷ ಬಾ ಇಲ್ಲಿ ಕಂದ ಅಂದರು, ಅಜ್ಜಿಯ ಬಳಿ ಹೋಗದೆ ಅಪ್ಪನ ಮೊಬೈಲ್ ಹಿಡಿದು ಕೊಂಡು ಆಟಕ್ಕೆ ಕುಳಿತಳು. ನಮ್ಮ ವೈಷ್ಣು ಇಷ್ಟು ಇದ್ದಾಗ ನಾನು ಬಂದ್ರೆ ಎಷ್ಟು ಖುಷಿಯಿಂದ ಅಜ್ಜಿ ಅಂತ ಬಂದು ತಬ್ಬಿಕೊಳ್ಳುತ್ತಿದ್ದಳು. ಆದರೆ ವರ್ಷ. ಅಷ್ಟರಲ್ಲಿ ಬಂದ ಮಗಳು ಅಜ್ಜಿಯನ್ನು ನೋಡಿ, ಹಿಂದಿನಿಂದ ಕಣ್ಣು ಮುಚ್ಚಿ, ಯಾರು ನೋಡೋಣ ಹೇಳು ಅಂದಾಗ, ಯಾರದು ಗೊತ್ತಾಗಲಿಲ್ಲ ಅಂದ ಅಜ್ಜಿಯ ಮಾತು ಕೇಳಿ ಕೈ ತೆಗೆದು, ನಿನಗೂ ನಾನು ಯಾರು ಅಂತ ಗೊತ್ತಾಗಲಿಲ್ವಾ, ಅಮ್ಮಗೆ ಅಷ್ಟೇ ಗೊತ್ತಾಗೋದು ಅಂದು ಮುನಿಸಿಕೊಂಡ ಮೊಮ್ಮಗಳನ್ನು ತೊಡೆಯ ಮೇಲೆ ಕುಳ್ಳಿರಿಸಿ ಕೊಂಡಾಗ ಮುತ್ತು ಕೊಟ್ಟ ವೈಷ್ಣವಿನ ನೋಡಿ, ಕರುಳ ಸಂಬಂಧ ಇರುವ ಮೊಮ್ಮಗಳೇ ಪ್ರೀತಿ ತೋರತಾ ಇಲ್ಲ, ಸಂಬಂಧ ಇಲ್ಲದ ಮೊಮ್ಮಗಳೇ ಅದೆಷ್ಟು ಪ್ರೀತಿ ತೋರುತ್ತೆ ಎಂದು ಮುದ್ದಿಸಿದಳು. ಸಂಗೀತಾ ಕರೆದು ಬಟ್ಟೆ ಬದಲಿಸಿದಾಗ, ಕೈಕಾಲು ಮುಖ ತೊಳೆದುಕೊಂಡು, ದೇವರಿಗೆ ಕೈ ಮುಗಿದು ಸಂಗೀತಾ ಕೊಟ್ಟ ಹಾಲು ಕುಡಿಯುತ್ತಿರುವುದನ್ನು ನೋಡಿದ ಅಜ್ಜಿ, ಸಂಗೀತಾ ಒಳ್ಳೆಯ ಸಂಸ್ಕಾರ ಕಲಿಸಿದಿಯಾ, ವರ್ಷಾಗೂ ಸ್ವಲ್ಪ ಕಲಿಸು ಅಂದರು. ಅಮ್ಮ ಇನ್ನೂ ಚಿಕ್ಕವಳು ಬಿಡಮ್ಮ, ಇನ್ನೂ 3.5 ವರ್ಷ, ಕಲಿಯೋದಕ್ಕೆ ಟೈಮ್ ಇದೆ. ಅಭಯ್, ವೈಷ್ಣು ಇನ್ನೂ ಸ್ಕೂಲ್ಗೆ ಹಚ್ಚುವ ಮೊದಲೇ ದೇವರಿಗೆ ನಮಿಸಿ, ಎಷ್ಟು ಚಂದ ಶ್ಲೋಕ ಹೇಳತಿದ್ದಳು, ವರ್ಷಾಗೂ ಈಗಿನಿಂದಲೇ ಕಲಿಸು. ಅಮ್ಮ ಇವಳು ಶ್ಲೋಕ ಹೇಳ್ತಾಳೆ ಅಮ್ಮ. ಹೇಳಬಹುದು ಕಣೋ, ಆದರೆ ಅದನ್ನು ಎಲ್ಲಿ ಯಾವಾಗ ಹೇಳಬೇಕು ಹಾಗೆ ಹೇಳಿದರೆ ಸಂಸ್ಕಾರ. ಅದನ್ನು ಬಿಟ್ಟು ಬರೀ ಸ್ಕೂಲ್ನಲ್ಲಿ ಕಲಿಸಿದ್ದು ಅಂತ ಕಂಠಪಾಠ ಮಾಡಿ ಕಲಿಸೋದಲ್ಲ. ವರ್ಷ ಬಾರೆ ಆಟ ಆಡೋಣ ಅಂದ್ರು, ವರ್ಷ ಮೊಬೈಲ್ ಬಿಟ್ಟು ಹೋಗದಿದ್ದಾಗ ಅಜ್ಜಿ ನಾನು ನೀನು ಆಟ ಆಡೋಣ ಅಂದಾಗ ಅಭಯ್, ವೈಷ್ಣವಿ ಸ್ಕೂಲ್ನಿಂದ ಬಂದು ಓದೋದು ಬಿಟ್ಟು ಅದೆಂಥ ಆಟ, ಅಷ್ಟು ಫೀಸ್ ಕೊಟ್ಟು ಕಲಿಸೋದು ಆಡೋದಕ್ಕೆ ಅಲ್ಲ, ಹೋಂವರ್ಕ್ ಮಾಡಿ ಓದಿಕ್ಕೋ, ಸಂಗೀತಾ ನಿನಗೆ ಎಷ್ಟು ಸಲ ಹೇಳಿದೆನೆ, ಅವಳಿಗೆ ಆಟ ಕಡಿಮೆ ಮಾಡು ಅಂದ್ರು ನೀನು ಅವಳ ಜೊತೆಗೆ ಆಡೋದಕ್ಕೆ ಹೋಗಿ ಹೋಗಿ ಕಲಿಸಿ ಈಗ ಹೀಗಾಗಿದಾಳೆ.
ಇನ್ನು UKG ಬಿಡು ಹೋಗ್ಲಿ, ಆಡಿಕೊಳ್ಳಲಿ. ಅಮ್ಮ UKG ಆದ್ರೂನು ಫೀಸ್ ಕಡಿಮೆ ಇದೆನಾ? ನಿನ್ನ ಸೊಸೆ ಬೇರೆ CBSEಲೇ ಓದಿಸಬೇಕು ಅಂತ ಹಠ ಹಿಡಿದು ಹಚ್ಚಿದಾಳೆ, ಸುಮ್ನೆ ಸ್ಟೇಟ್ ಸಿಲಬಸ್ಗೆ ಹಚ್ಚಬೇಕು ಅಂದುಕೊಂಡೆ, ನಿನ್ನ ಸೊಸೆಗೆ ಎಷ್ಟು ಬಿಡಿಸಿ ಹೇಳಿದರೂ ಅರ್ಥ ಆಗಲ್ಲ. ತಂದೆಯ ಧ್ವನಿಗೆ ಹೆದರಿದ ವೈಷ್ಣವಿ ಸ್ಕೂಲ್ ಬ್ಯಾಗ್ ತೆಗೆದುಕೊಂಡು ರೂಮ್ಗೆ ಹೋದಳು. ಸಂಗೀತಾ ಕಣ್ಣೀರು ತಡೆ ಹಿಡಿದು ಮಗಳ ಹಿಂದೆ ಹೋದರು. ಬಾರೋ ಹೊರಗೆ ಗಾಳಿಗೆ ಆದರೂ ಕುಳಿತು ಕೊಳ್ಳೋಣ ಅಂದಾಗ ಅಭಯ್ ತಾಯಿ ಜೊತೆಗೆ ಹೊರಗೆ ಬಂದ. ವರ್ಷ ಮಾತ್ರ ಸಾಕು ಅಂದರೂ ಮೊಬೈಲ್ ಕೊಡದೆ ಹಿಡಿದು ಕುಳಿತಳು. ವರ್ಷ ಚಿಕ್ಕವಳಾದರೂ ಗಮನ ನಮ್ಮ ಮಾತಿನ ಕಡೆ ಇಲ್ಲದ್ದನ್ನು ಖಾತ್ರಿ ಪಡಿಸಿಕೊಂಡ ತಾಯಿ, ಅಭಯ್ ನೀನು ಮಾಡೋದು ಸರಿ ಏನೋ, ಬೇಕು ಅಂತ ದತ್ತಕ್ಕೆ ತೆಗೆದುಕೊಂಡು ಈಗ ಆ ಮಗುನ ಕೀಳಾಗಿ ಕಾಣೋದು. ಅಮ್ಮ, ನಾನೆಲ್ಲಿ ಕೀಳಾಗಿ ಕಂಡಿದೆನೆ, ವರ್ಷಾಗೆ ಸಮನಾಗಿ ಬಟ್ಟೆ, ಒಳ್ಳೆಯ ಎಜುಕೇಶನ್ ಕೊಡಿಸ್ತಾ ಇಲ್ವಾ? ಅದೆಲ್ಲ ಪ್ರೀತಿಯಿಂದ ಕೊಡಿಸಿದ್ದ ಅಥವಾ ನೋಡಿದ ನಾಲ್ಕು ಜನ ಪ್ರಶ್ನೆ ಮಾಡಬಾರದು ಅಂತ ಕೊಡಿಸಿದ್ದ? ಸಂಗೀತ ಒತ್ತಾಯಕ್ಕೆ ಎಲ್ಲ ನೀನು ಮಾಡೋದು. ಅಮ್ಮ ಹೇಗೆ ಮಾಡಿದ್ರು, ದುಡ್ಡು ಖರ್ಚು ತಾನೆ, ನನ್ನ ಮಗಳಿರುವಾಗ ಸುಮ್ನೆ ಅಷ್ಟು ಖರ್ಚು ಮಾಡುವ ಅವಶ್ಯಕತೆ ಇತ್ತಾ ಹೇಳು. ಖರ್ಚು ಮಾಡೋದಕ್ಕೆ ಮಾತ್ರ ಲೆಕ್ಕ ಹಾಕ್ತಿಲ್ಲ ಅಭಯ್ ನೀನು, ತಂದೆಯ ಪ್ರೀತಿ ತೋರಲು ಲೆಕ್ಕ ಹಾಕ್ತೀಯಾ? ಪ್ರೀತಿಸಿದಷ್ಟು ಜಿನುಗುವ ಪ್ರೀತಿ ಅದು ಎಂದು ಬತ್ತಲ್ಲ, ಆ ಪ್ರೀತಿ ತೋರಲು ಕೂಡ ತಾರತಮ್ಯ ಮಾಡ್ತಿದೀಯಾ? ಏನಮ್ಮಾ ನೀನು, ವೈಷ್ಣವಿ ದತ್ತು ಪಡೆದಾಗ ತಿರುಗಿ ನೋಡದವಳು ಈಗ ಅವಳ ಮೇಲೆ ಅಷ್ಟು ಪ್ರೀತಿ. ವೈಷ್ಣು ಮಗುವಾಗಿ ಮಡಿಲು ತುಂಬಿದಕ್ಕೆ, ಸಂಗೀತ ನೀನು ತಂದೆ ತಾಯಿ ಪ್ರೀತಿ ಹರಿಸಿದಕ್ಕೆ ಆ ದೇವರು ಸಂತೃಪ್ತನಾಗಿ ನಿನ್ನ ಮಗುವನ್ನು ಸಂಗೀತ ಒಡಲಲ್ಲಿ ಇಟ್ಟ, ಇದಕ್ಕೆ ಕಾರಣ ವೈಷ್ಣು, ನಿನ್ನ ಮನೆ ಬೆಳಗಿದ ಅದೃಷ್ಟ ದೇವತೆ ಅವಳು. ಮುಂದುವರಿಯುವುದು. ಎಲ್ಲರಿಗೂ ಧನ್ಯವಾದಗಳು.